ಯಾವ ಹಿಂದುಳಿದವರು ಅಹಿಂದಾದವರಿಗಾಗಿ ಈ ಒಂದು ವರದಿ ಅಂತ ಬಿಂಬಿಸ್ಕೊಂಡು ತಮ್ಮ ರಾಜಕೀಯ ದಾಳವನ್ನಾಗಿ ಉಪಯೋಗಿಸ್ಕೊಂಡಿದ್ರು ಸಿದ್ದರಾಮಯ್ಯನವರು. ಆ ದಾಳವನ್ನ ಸಿದ್ದರಾಮಯ್ಯನವರ ನಂತರ ಈಗ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಉಪಯೋಗಿಸ್ಕೊಂಡು ಅದನ್ನ ಬಲಿ ಕೊಟ್ಟಿದೆ. ಹೈಕಮಾಂಡ್ ಯಾರ ಒಪ್ಪಕ್ಕೆ ಕರ್ನಾಟಕದ ಸರ್ಕಾರದ್ದು ಕರ್ನಾಟಕ ಜನತೆ ವಿಚಾರಕ್ಕೂ ಕಾಂಗ್ರೆಸ್ ಹೈಕಮಾಂಡ್ ಸಂಬಂಧ ಏನು? ಈಗಾಗಲೇ ಈ ಸರ್ಕಾರ ಐವರು ಪೊಲೀಸ್ ಅಧಿಕಾರಿಗಳ ಮೇಲೆ ಹೊರಿಸಿ ಮತ್ತೆ ಕ್ರಿಕೆಟ್ ಸಂಸ್ಥೆಗಳ ಮೇಲೆ ಹೊರಿಸಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ನುಣುಚಿಕೊಳ್ಳೋ ಪ್ರಯತ್ನ ಮಾಡಿದರು. ವಿಷಯದ ಗಂಭೀರತೆ ಇನ್ನೂ ವಿಸ್ತಾರಗೊಂಡು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಫೇಸ್ ವ್ಯಾಲ್ಯೂವನ್ನು ಕಳ್ಕೊಂಡಿದೆ ಇವಾಗ ಈ ಪ್ರಕರಣದಿಂದ. ಅದನ್ನ ಮರೆಮಾಚಕ್ಕೋಸ್ಕರ ಕಾಂತರಾಜು ಜನಗಣತಿ ವರದಿಯನ್ನ ಈಗ ಎರಡನೇ ಹಂತದಲ್ಲಿ ಬಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾವಾಗ ಈ ಕಾಲ್ತುಳಿತದ ಪ್ರಕರಣ ಇವತ್ತಿಗೂ ಜೀವಂತಿಕೆಯಾಗಿ ಇವರ ಕುರ್ಚಿಗೆ ಸಂಚಾಕಾರ ಬಂದಿದೆ, ಕಾಂಗ್ರೆಸ್ ಸರ್ಕಾರ ಅಲುಗಾಡ ಪರಿಸ್ಥಿತಿ ಬಂದಿದೆ. ಅದಕ್ಕೆ ದೆಹಲಿಗೆ ಕರ್ಸ್ಕೊಂಡು ರಾಹುಲ್ ಗಾಂಧಿ ಅವರು, ಹೈಕಮಾಂಡ್ ಅವರು ಏನೋ ಕ್ರಮ ತೆಗೆದುಕೊಳ್ತಾರೆ, ಏನೋ ಮಾಡ್ತಾರೆ ಅಂದ್ರೆ, ಹೈಕಮಾಂಡ್ ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಹೆಂಗಾಗ್ತಿದೆ ಅಂದ್ರೆ ಈ ಬಾಲನೇ ಬಾಡಿ ಬಾಲ ಅಲ್ಲಾಡಿಸ್ಬೇಕು, ಆದ್ರೆ ಬಾಲನೇ ಬಾಡಿ ಅಲ್ಲಾಡಿಸ್ತಾ ಇದೆ ಅಂದ್ರೆ ಅಷ್ಟು ಶಕ್ತಿ ಇಲ್ಲ ಈಗ ಅದಕ್ಕೆ. ಪ್ರಕ್ರಿಯೆ ಅದರದೇ ಆದಂತ ರೂಪುರೇಷೆ, ಅದರದೇ ಆದ ಯೋಜನೆ, ಅದರದೇ ಆದ ಕ್ರಿಯಾ ಯೋಜನೆಗಳ ಮೂಲಕ ಅದು ಆರಂಭ ಆಗುತ್ತೆ. ಒಟ್ಟಾರೆ ಇಡೀ ರಾಜ್ಯದಲ್ಲಿ ಕಂಡು ಕೇಳರಿಯದಂತ ಒಂದು ಬಹುದೊಡ್ಡ ಕಾಲ್ತುಳಿತ ಪ್ರಕರಣ ಏನು ನಡೀತು, ಆ ಕಾಲ್ತುಳಿತ ಪ್ರಕರಣದ ಹೊಣೆಗೇಡಿತನವನ್ನ ಈಗಾಗಲೇ ಈ ಸರ್ಕಾರ ಐವರು ಪೊಲೀಸ್ ಅಧಿಕಾರಿಗಳ ಮೇಲೆ ಹೊರಿಸಿ ಮತ್ತೆ ಕ್ರಿಕೆಟ್ ಸಂಸ್ಥೆಗಳ ಮೇಲೆ ಹೊರಿಸಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ನುಣುಚಿಕೊಳ್ಳೋ ಪ್ರಯತ್ನ ಮಾಡಿತು. ವಿಷಯದ ಗಂಭೀರತೆ ಇನ್ನೂ ವಿಸ್ತಾರಗೊಂಡು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಫೇಸ್ ವ್ಯಾಲ್ಯೂವನ್ನು ಕಳ್ಕೊಂಡಿದೆ ಇವಾಗ ಈ ಪ್ರಕರಣದಿಂದ. ಅದನ್ನ ಮರೆಮಾಚಕ್ಕೋಸ್ಕರ ಕಾಂತರಾಜು ಜನಗಣತಿ ವರದಿಯನ್ನ ಈಗ ಎರಡನೇ ಹಂತದಲ್ಲಿ ಬಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ ಮೂಲಕ ಯಾವ ಹಿಂದುಳಿದ ಆ ಮೂಲಕ ಸಿದ್ದರಾಮಯ್ಯನವರಿಗೆ ಈ ಪ್ರಕರಣದಿಂದ ಮುಖಭಂಗ ಆಗಿದೆ. ಯಾವ ಹಿಂದುಳಿದ ಅಹಿಂದ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಕೊಡಿಸ್ಲಿಕ್ಕೆ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಲಿಕ್ಕೆ ಸಾಮಾಜಿಕ ಅಧ್ಯಯನ ಅಂತೇಳಿ ಕಾಂತರಾಜು ವರದಿ ಹೇಳಿದ್ರೆ ಅದು ಬಿಡುಗಡೆ ಆಗಲೇ ಯದುವೀರ್ ಸರ್ ಅವರು ಹೇಳಿದಾಗೆ ಅದನ್ನು ವಿರೂಪಗೊಳಿಸಿ ಅವೈಜ್ಞಾನಿಕವಾಗಿ ಜಯಪ್ರಕಾಶ್ ವರದಿಯನ್ನ ಸ್ವೀಕಾರ ಮಾಡಿದ್ರು. ಯಾವಾಗ ಈ ಕಾಲ್ತುಳಿತದ ಪ್ರಕರಣ ಇವತ್ತಿಗೂ ಜೀವಂತಿಕೆಯಾಗಿ ಇವರ ಕುರ್ಚಿಗೆ ಸಂಚಾಕಾರ ಬಂದಿದೆ, ಕಾಂಗ್ರೆಸ್ ಸರ್ಕಾರ ಅಲುಗಾಡ ಪರಿಸ್ಥಿತಿ ಬಂದಿದೆ. ಅದಕ್ಕೆ ದೆಹಲಿಗೆ ಕರ್ಸ್ಕೊಂಡು ರಾಹುಲ್ ಗಾಂಧಿಯವರು, ಹೈಕಮಾಂಡ್ ಅವರು ಏನೋ ಕ್ರಮ ತೆಗೆದುಕೊಳ್ತಾರೆ, ಏನೋ ಮಾಡ್ತಾರೆ ಅಂದ್ರೆ, ಹೈಕಮಾಂಡ್ ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಈ ಬಾಲನೇ ಬಾಡಿ ಬಾಲ ಅಳ್ಳಾಡಿಸ್ಬೇಕು, ಆದ್ರೆ ಬಾಲನೇ ಬಾಡಿ ಅಳ್ಳಾಡಿಸ್ತಾ ಇದೆ ಅಂದ್ರೆ ಅಷ್ಟು ಶಕ್ತಿ ಇಲ್ಲ ಈಗ ಅದಕ್ಕೆ. ಅಂತ ಪರಿಸ್ಥಿತಿಯಲ್ಲಿ ಐವರು ಪೊಲೀಸ್ ಅಧಿಕಾರಿಗಳಾದ್ಮೇಲೆ ಈಗ ಕಾಂತರಾಜು ವರದಿಯನ್ನ ಬಲಿ ಕೊಡುವಂತ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರದಲ್ಲಿ ಏನ್ ನಿರ್ಣಯ ಆಗ್ಬೇಕಾಗಿತ್ತು ಅಂದ್ರೆ, ಕರ್ನಾಟಕದ ಆಡಳಿತ ಕರ್ನಾಟಕದಿಂದ ನಡೀತಾ ಇಲ್ಲ, ACC ಕಚೇರಿಯಿಂದ ನಡೀತಾ ಇದೆ. ಕರ್ನಾಟಕ ಜನತೆಗೆ ಸಂಬಂಧಪಟ್ಟಂತ 160 ಕೋಟಿ ಜನರ ತೆರಿಗೆ ಹಣವನ್ನ ವ್ಯಯ ಮಾಡಿರ್ತಕ್ಕಂಥ ಒಂದು ವರದಿಯನ್ನ ನಾವು ಬಲಿ ಕೊಟ್ಟಿದ್ದೀವಿ ಅಂತ ACC general secretary Venugopal ಅವರು ಹೇಳ್ತಾರೆ. 390 ದಿನದಲ್ಲಿ ಮತ್ತೆ ಇದನ್ನ ವರದಿ, ಈಗಾಗಲೇ ನೀವು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಷ್ಟು ದಿನ ತೆಗೆದುಕೊಂಡಿದ್ದಾರೆ ಗೊತ್ತಿದೆ, ಒಂದೇ ಒಂದು ಸಮುದಾಯದನ್ನ. ಇದು ಸಾಧ್ಯನಾ? ವಾಸ್ತವವಾಗಿ ಕಾನ್ಸ್ಟಿಟ್ಯೂಷನಲ್ ಪ್ರಕಾರ ರಾಜ್ಯಗಳಿಗೆ ಜಾತಿ ಗಣತಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಆದ್ರಿಂದಲೇ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಮಾಡ್ತಕ್ಕಂಥ ಒಂದು ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡು ಈಗಾಗಲೇ ನಾವು ಹೇಳಿದ ಹಾಗೆ ಅದರ ಪ್ರಕ್ರಿಯೆ ಆರಂಭ ಆಗಿದೆ. 90 ದಿನದಲ್ಲಿ ಏನ್ ಮ್ಯಾಜಿಕ್ ಮಾಡ್ಲಿಕ್ಕಾಗತ್ತಾ ಇವರು ಜಾತಿ ಗಣತಿನ? ಈಗಾಗಲೇ ಶಾಲೆ ಆರಂಭ ಆಗಿದೆ, ಉಪಾಧ್ಯಾಯರುಗಳೆಲ್ಲ ಇವತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಯಾವ ಹಿಂದುಳಿದವರು ಅಹಿಂದಾದವರಿಗಾಗಿ ಈ ಒಂದು ವರದಿ ಅಂತ ಬಿಂಬಿಸ್ಕೊಂಡು ತಮ್ಮ ರಾಜಕೀಯ ದಾಳವನ್ನಾಗಿ ಉಪಯೋಗಿಸ್ಕೊಂಡಿದ್ರು ಸಿದ್ದರಾಮಯ್ಯನವರು. ಆ ದಾಳವನ್ನ ಸಿದ್ದರಾಮಯ್ಯನವರ ನಂತರ ಈಗ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಉಪಯೋಗಿಸ್ಕೊಂಡು ಅದನ್ನ ಬಲಿ ಕೊಟ್ಟಿದೆ. ನಿಜವಾಗ್ಲೂ ಇದರ ಪರವಾಗಿ ದನಿ ಎತ್ತುತ್ತಾ ಇದ್ರಲ್ಲ, ಕಾಂಗ್ರೆಸ್ಸಿನ ಒಂದು ದೊಡ್ಡ ವರ್ಗ ಸಮರ್ಥಿಸ್ಕೊಳ್ತಾ ಇದೆಯಲ್ಲ, ಈಗ ಕಾಂತರಾಜ ವರದಿ ಜಾರಿಗೆ ಬರಲಿ ಅಂತ ಚಳುವಳಿ ಮಾಡ್ತಿದ್ರಲ್ಲ, ಅವರಿಂದ ನಾನು ಮೇಲ್ ಬಂದು ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಹೇಳಿದ್ರಲ್ಲ, ಇವತ್ತು ಅಹಿಂದ ವರ್ಗಕ್ಕೆ ಅಧಿಕಾರದಲ್ಲಿ ಉಳಿಲಿಕ್ಕೆ ದ್ರೋಹ ಮಾಡ್ಲಿಕ್ಕೂ ನಾನು ತಯಾರು ಅಂತಕ್ಕಂಥ ಸಂದೇಶವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರವಾನೆ ಮಾಡಿದ್ದಾರೆ. ಇವತ್ತು ಹೈಕಮಾಂಡ್ನ ಒಂದು ಒತ್ತಡಕ್ಕೆ ಸಿಲುಕಿ ಇವತ್ತು ಕಾಂತರಾಜ್ ವರದಿಯನ್ನ ಸಂಪೂರ್ಣವಾಗಿ ಸಮಾಧಿ ಮಾಡಿದ್ದಾರೆ. ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಿ, ಇದು ಅವೈಜ್ಞಾನಿಕವಾದ ವರದಿ, ದೋಷಪೂರಿತವಾದ ವರದಿ, 10 ವರ್ಷಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳಾಗಿರ್ತದೆ ಅಂತ ಭಾರತೀಯ ಜನತಾ ಪಾರ್ಟಿ ಮೊದಲಿನಿಂದನೂ ಅದನ್ನ ವಿರೋಧ ಮಾಡ್ಕೊಂಡೇ ಬಂತು. ವಿರೋಧ ಮಾಡಿದ್ದು ಜಾತಿ ಗಣತಿಗಾಗಲ್ಲ, ಹಿಂದುಳಿದವರ ವಿರೋಧಿಗಾಗಿ ಅಲ್ಲ, ಅದನ್ನ ವೈಜ್ಞಾನಿಕವಾಗಿ ಮಾಡಿ. 2015ರಲ್ಲಿ ಆದಂತ 2018ರಲ್ಲಿ ಕೊಟ್ಟಂತ ವರದಿಯನ್ನ ನೀವು ಸ್ವೀಕಾರ ಮಾಡಬಹುದಾಗಿತ್ತು, ಯಾತಕ್ಕೆ ಸ್ವೀಕಾರ ಮಾಡಲಿಲ್ಲ?
2018ರ ನಂತರ ನಿಮ್ಮದೇ ಸಮನ್ವಯ, ನಿಮ್ಮ ಅಧ್ಯಕ್ಷತೆ ಸಮನ್ವಯ ಸರ್ಕಾರದಲ್ಲಿ ನೀವು ಮಾಡಿಸ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ? ಬೇಡ, ಈಗ ಅಧಿಕಾರಕ್ಕೆ ಬಂದ 2 ವರ್ಷದಲ್ಲಿ ನೀವು ಯಾಕೆ ಸ್ವೀಕಾರ ಮಾಡಲಿಲ್ಲ? ಜಯಪ್ರಕಾಶ್ ವರದಿ ಹೆಸರಿನಲ್ಲಿ ಅದನ್ನೊಂದಷ್ಟು ದಿಕ್ಕು ತಪ್ಪಿಸಿ ಇವತ್ತು ಇಡೀ ಜಾತಿಗಣತಿ ಅಥವಾ ಸಾಮಾಜಿಕ ನ್ಯಾಯದ ಸಮೀಕ್ಷಾ ವರದಿ ಅಂತಕ್ಕಂಥದ್ದು ಕೇವಲ ನಿಮ್ಮ ರಾಜಕೀಯ ದಾಳ ಆಗಿದೆ, ಅಧಿಕಾರಕ್ಕೆ ಅಂಟಿಕೂರುವಂಥ ದಾಳ ಆಗಿದೆ. ಇವತ್ತು ಇಡೀ ರಾಜ್ಯದ, ಇಡೀ ರಾಷ್ಟ್ರದ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕದ ಈ ಘೋರ ದುರಂತ ಘಟನೆ ಗಮನ ಸೆಳೆದಿರುವಂಥ ದಿಕ್ಕಿನಲ್ಲಿ ಜನರ ದಿಕ್ಕನ್ನ ತಪ್ಪಿಸುವುದಕ್ಕಾಗಿ ಕಾಂತರಾಜು ವರದಿಯನ್ನ ಸಿದ್ದರಾಮಯ್ಯನವರು ಬಲಿ ಕೊಡುವುದನ್ನ ಕಣ್ಣಾರೆ ಕುಳಿತು ನೋಡುವಂತ ಪರಿಸ್ಥಿತಿ ಇವತ್ತು ಆಗಿರ್ತಕ್ಕಂಥದ್ದು ಅತ್ಯಂತ ವಿಪರ್ಯಾಸದ ಸಂಗತಿ ಅಂತ ಹೇಳಿ ಬಯಸ್ತೇನೆ. ಇದುವಲ್ಲ ನಾವು ಇದನ್ನ ಮತ್ತೆ ಇದನ್ನ ಮಾಡಿ ಅಂತ ಭಾರತೀಯ ಜನತಾ ಪಾರ್ಟಿ ನಿರ್ಧಾರ ತೆಗೆದುಕೊಂಡಿತ್ತಲ್ಲ, ಹಾಗೆ ಯಾಕೆ ಮಾಡ್ಲಿಲ್ಲ ನೀವು?
ಅಂದ್ರೆ ಆಗ ಮಾಡಿದ್ರೆ ಸರಿ ಇತ್ತು, ಈಗ ಮಾಡಿದ್ರೆ ತಪ್ಪು ಅಂತನಾ?
ಅಲ್ಲ, ಈಗ ಯಾಕೆ ಮಾಡ್ತಿದ್ದೀರಿ? ಇದು ಸರಿ ಅಂತ ಸಮರ್ಥಿಸ್ಕೊಂಡು ಸ್ವೀಕಾರ ಮಾಡಿದ್ರಲ್ಲ ನೀವು, ಜಾರಿಗೆ ತರಬೇಕಾಗಿತ್ತಾಗಿದ್ರೆ.
ಓಕೆ, ಅಂದ್ರೆ ನೀವು ವರದಿ ಸ್ವೀಕರಿಸುವ ಮುನ್ನ.
ಅಲ್ಲ, ಪ್ರಬಲ ಸಮುದಾಯಗಳು ವಿರೋಧ ಆಯಿತು.
ಈಗ ಮಾಡಿರ್ತಕ್ಕಂಥದ್ದು ಸಮುದಾಯದ ವಿರೋಧಕ್ಕಾಗಿ ಅಲ್ಲ, ಕಾಲ್ ತುಳಿತದ ಪ್ರಕರಣವನ್ನ ತನಿಖೆಯನ್ನ ಹಳ್ಳ ಇಡ್ಸಕ್ಕೋಸ್ಕರ.
ಪ್ರಬಲ ಸಮುದಾಯ ವಿರೋಧ ಇತ್ತು, ಅಲ್ಲಿ ಪ್ರಬಲ ಸಮುದಾಯ ವಿರೋಧ ಇತ್ತು, ಅಲ್ಲಿ DCM ಸಹ ಅದಕ್ಕೆ ವಿರೋಧ ಪಡಿಸಿದ್ರು, ಅಲ್ಲಿ ಒಂದಷ್ಟು ಗೊಂದಲ ಆಗಿತ್ತು. ಈಗೆಲ್ಲ ಹೈಕಮಾಂಡ್ ಒಪ್ಪಿದ್ದಾರೆ, ಯಾಕೆ ಈಗ ಈ ವಿರೋಧ?
ಹೈಕಮಾಂಡ್ ಯಾರ ಒಪ್ಪಕ್ಕೆ? ಕರ್ನಾಟಕದ ಸರ್ಕಾರದ್ದು ಕರ್ನಾಟಕ ಜನತೆ ವಿಚಾರಕ್ಕೂ ಕಾಂಗ್ರೆಸ್ ಹೈಕಮಾಂಡ್ಗೂ ಸಂಬಂಧ ಏನು? ಏನ್ ಸಂಬಂಧ ಇದೆ? ವೇಣುಗೋಪಾಲ್ ಯಾರು ಕಾಂತರಾಜ ವರದಿ ಬಗ್ಗೆ ಹೇಳಕ್ಕೆ? ಕರ್ನಾಟಕ ಜನದ 165 ಕೋಟಿ ದುಡ್ಡು ಇವತ್ತು ಹೋಯ್ತಲ್ಲ, ವೇಣುಗೋಪಾಲ್ ಕೈ ಜೋಬಿಂದ ಕೊಡ್ತಾರ, ಸಿದ್ದರಾಮಯ್ಯ ಜೋಬಿಂದ ಕೊಡ್ತಾರ, DK Shivakumar ಜೋಬಿಂದ ಕೊಡ್ತಾರ, ಅಥವಾ ರಾಹುಲ್ ಗಾಂಧಿ ಜೋಬಿಂದ ಕೊಡ್ತಾರ? ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗತ್ತೆ ಕಾಂಗ್ರೆಸ್ನವರು ರಾಜ್ಯದ ಜನತೆಗೆ. ರಾಜ್ಯ ಜನತೆ ದುಡ್ಡದು. ಎಷ್ಟು ಸಿಬ್ಬಂದಿ ತಮ್ಮ ಮಾನವ ಶ್ರಮವನ್ನ ವ್ಯಯ ಮಾಡಿ ಆ ವರದಿ ತಯಾರು ಮಾಡಿದ್ರು. ಇಡೀ ಸರ್ಕಾರದ ವ್ಯವಸ್ಥೆ ಆ ವರದಿ ಇಟ್ಕೊಂಡು ಎಷ್ಟು ಆಟ ಆಡಿದ್ರಿ ನೀವು?
ಈಗ ವರದಿ ಬರೋಕ್ಕಿಂತ ಮುಂಚೆನೆ ಸಾಕಷ್ಟು ವಿರೋಧ ಆಯ್ತು, ವರದಿನ ಸ್ವೀಕರಿಸಿಲ್ಲ,
ವಿರೋಧ ಆಗಿರೋದು ಜಾತಿ ಗಣತಿಗಲ್ಲ, ಅವೈಜ್ಞಾನಿಕವಾದ ಅಂಶಗಳಿದೆ, ಅದನ್ನ ಪರಿಶೀಲನೆ ಮಾಡಿ ಅಂತ ನೀವು ಅದನ್ನ ಸಮರ್ಥಿಸ್ಕೊಂಡ್ರಲ್ಲ, ಈಗ ಯಾಕೆ ಸಮರ್ಥಿಸ್ಕತಿಲ್ಲ? ಈ ನಿಮ್ ಕಾಲು ತುಳಿದ ಪ್ರಕರಣ ಇವತ್ತು ಮುಚ್ಚೋಗ್ಬೇಕು, ದಿಕ್ ತಪ್ಪಬೇಕು, ಹಿಂದುಳಿದವ್ರು ಎದೊಳ್ಬೇಕು, ಶೋಷಿತ ಸಮುದಾಯದವ್ರು ನಮ್ಗೆ ಅನ್ಯಾಯ ಆಯ್ತು ಅನ್ಬೇಕು, ಈ ವಿಚಾರ ಮೂಲೆ ಗುಂಪು ಸೇರ್ಬೇಕು. ಅದು ಇದರ ಇದ್ದಿರತಕ್ಕಂಥ ಕುತಂತ್ರ.
ಡೈವರ್ಟ್ ಮಾಡುವ ಕೆಲಸ ಆಗ್ತಿದೆಯಾ?
ಎಸ್.